ನಮಸ್ಕಾರ friends, welcome to my channel NatureQuest Karnataka. ಇವತ್ತು ನಾನು ಹೊರಟಿದ್ದು ದಾಂಡೇಲಿಗೆ. ದಾಂಡೇಲಿ ಅಂದರೆ ಪ್ರವಾಸಕ್ಕೆ ಮಾತ್ರ ಹೆಸರುವಾಸಿ ಅಂದ್ಕೊಂಡಿದ್ದೀರಾ? ಇಲ್ಲ, ಇಲ್ಲಿ ಪ್ರತಿ ವರ್ಷ ದಸರಾ ಹಬ್ಬದ ವಿಜಯದಶಮಿಯಂದು ರಾವಣನ ದಹನ ಹಾಗೂ ದಾಂಡೇಲಪ್ಪನ ಜಾತ್ರೆ ದೊಡ್ಡ ಮಟ್ಟದಲ್ಲೇ ನಡೆಯುತ್ತೆ. ಇಲ್ಲಿ ಪ್ರತಿ ವರ್ಷ ವಿಜಯದಶಮಿ ದಿನ ರಾವಣನ ದಹನದ ಜೊತೆಗೆ ದಾಂಡೇಲಪ್ಪನ ಜಾತ್ರೆಯನ್ನು ಆಚರಿಸುತ್ತಾರೆ. ಇದನ್ನು ನೋಡಲು ದಾಂಡೇಲಿಯ ಸುತ್ತ ಇರುವ ಎಲ್ಲ ಹಳ್ಳಿಯ ಜನ ಇಲ್ಲಿಗೆ ಬರುತ್ತಾರೆ. ಬಂದು ದೇವರ ದರ್ಶನ ಪಡೆದು ಜಾತ್ರೆಯಲ್ಲಿ ಎಂಜಾಯ್ ಮಾಡ್ತಾರೆ. ಹೀಗೆ ಎಂಜಾಯ್ ಮಾಡ್ತಿರೋ ಜನ ಸಂಜೆಯ ಸಮಯ ಇಲ್ಲಿ ನಡೆಯುವ ಪಟಾಕಿಗಳ ಚಕಮಕಿ ಮತ್ತು ರಾವಣನಿಗೆ ಬೆಂಕಿ ಹಚ್ಚುವ ಕ್ಷಣಕ್ಕೆ ಜನ ಕಾಯ್ತಾ ಇರುತ್ತಾರೆ. ಆ ಸಮಯದಲ್ಲಿ ಎಲ್ಲರ ಮೊಬೈಲ್ ಆಕಾಶದ ಕಡೆಗೆ ಮುಖ ಮಾಡಿರುತ್ತೆ. ಯಾಕಂದರೆ ಪಟಾಕಿಗಳ ಬೆಳಕು ಆಕಾಶವನ್ನೇ ಮಿನುಗಿಸುತ್ತೆ. ಪಟಾಕಿಯಿಂದ ಬರುವ ಸದ್ದು ಇಡೀ ದಾಂಡೇಲಿಯನ್ನೇ ಕೇಳುವಂತೆ ಮಾಡುತ್ತೆ. ದಾಂಡೇಲಿಯ ಜಾತ್ರೆ ನೀವು ನೋಡಬೇಕಾ? ಹಾಗಾದರೆ ತಪ್ಪದೆ ಮುಂದಿನ ವರ್ಷ ಬಂದು ಇಲ್ಲಿ ನಡೆಯುವ ಜಾತ್ರೆಯ ಸಂಸ್ಕೃತಿ ಸಂಭ್ರಮನ ನೋಡಿ ಎಂಜಾಯ್ ಮಾಡಿ. ಈ ವರ್ಷ ಯಾರ್ಯಾರು ಬಂದಿದ್ರಿ ಮತ್ತು ನಿಮ್ಮ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.